ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಈ ವರ್ಷ ಅವರು ತಮ್ಮ ಹುಟ್ಟು ಹಬ್ಬನ ಅಭಿಮಾನಿಗಳ ಜೊತೆಗೆ ಆಚರಿಸ್ಕೊಳ್ತಾ ಇಲ್ಲ. ಸೊ ಕಾರಣಾಂತರದಿಂದ, ಅಂದರೆ ಅವರ ಒಂದು ಹೆಲ್ತ್ ಇಶ್ಯೂ ಇರೋದ್ರಿಂದ. ಸೊ ಅದಕ್ಕೋಸ್ಕರ ಅಭಿಮಾನಿಗಳ ಜೊತೆಗೆ ಸೊ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಿಂತ್ಕೊಳ್ಳೋಕೆ ಆಗದೇ ಇರೋದಕ್ಕೋಸ್ಕರ ಸೊ ಅವರು ಈ ವರ್ಷ ತಮ್ಮ ಒಂದು ಹುಟ್ಟುಹಬ್ಬನ ಅಭಿಮಾನಿಗಳ ಜೊತೆ ಆಚರಿಸ್ಕೊಳ್ತಾ ಇಲ್ಲ. ನಾರ್ಮಲಿ ಅವರು ನಿಮ್ಗೆ ಗೊತ್ತಿರೋಂಗೆ ಅಭಿಮಾನಿಗಳ ಜೊತೆಗೆ ಅವತ್ತೊಂದಿನ ಜೊತೆಗಿರ್ತಾರೆ, ಫೋಟೋಸ್ ಎಲ್ಲ ಕೊಡ್ತಾಯಿದ್ರು. ಬಟ್ ಇವತ್ತು ಸಂಜೆ ಗಂಟ ನಿಂತ್ಕೊಳ್ಳೋಕ್ಕಾಗಲ್ಲ ಬೆಳಗ್ಗೆಯಿಂದ. ಸೊ ಅದಕ್ಕೋಸ್ಕರನೇ ಸುಮ್ಮನೆ ಯಾಕೆ ತೊಂದರೆ ಅಂತ ಸೊ ಅವರು ಅಭಿಮಾನಿಗಳ ಜೊತೆಗೆ ಆಚರಿಸ್ಕೊತಾ ಇಲ್ಲ. ಸೊ ಅದರ ಪ್ರಯುಕ್ತವಾಗಿ ಸೊ ಅಭಿಮಾನಿಗಳಿಗೋಸ್ಕರನೇ ಸೊ ಒಂದು ಟೀಸರ್ ಬಿಟ್ಟಿದ್ದಾರೆ, ಅವರ ಮುಂದಿನ ಡೆವಿಲ್ ಚಿತ್ರದ ಒಂದು ಟೀಸರ್. ಸೊ ಬರ್ತ್ಡೇ ಟೀಸರ್ ಅಂತ ಹೇಳ್ಬೋದು. ಜಾಸ್ತಿ ವಿಷಯ ಏನಿಲ್ಲ ಈ ಒಂದು ಟೀಸರಲ್ಲಿ ನೋಡಲಿಕ್ಕೆ. ಬಟ್ ಒಂದು ವಿಚಾರ ಅಂದರೆ ತುಂಬ ಸ್ಟೈಲಿಶ್ ಆಗಿ ತೋರಿಸ್ತಾ ಇದ್ದಾರೆ ಪ್ರಕಾಶ್ ಅವರು. ಸೊ ಈ ಒಂದು ಚಿತ್ರದಲ್ಲಿ ಸೊ ದರ್ಶನ್ ಅವ್ರನ್ನ ಅಂತ ಹೇಳ್ಬೋದು. ಆ್ಯಂಡ್ ನಿಮ್ಗೆ ಗೊತ್ತಿರೋ ಆಲ್ರೆಡಿ ಒಂದು ಮುಂಚೆನೇ ಒಂದು ಟೀಸರ್ ಬಿಟ್ಟಿದ್ರು. ಸೊ ಡೆವಿಲ್ ಅಂತೇನು ಆ ನೇಮ್ನ ಅಂದರೆ ಟೈಟಲ್ ಅನೌನ್ಸ್ಮೆಂಟ್ ಇದರಲ್ಲಿ. ಸೊ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಒಂದು ಕಸಿನೋದಲ್ಲಿ ಸೊ ಆ ಒಂದು ನಡೀತಿರುವಂಥ ಒಂದು ಘಟನೆಯಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಒಂದು ತೋರಿಸಿದ್ದಾರೆ. ತುಂಬ ಸ್ಟೈಲಿಶ್ ಆಗಿ ತೋರಿಸ್ತಿದ್ದಾರೆ, ಕ್ಲಿಯರಾಗಿ ಗೊತ್ತಾಗ್ತಿದೆ. ಜೊತೆಗೆ ಈ ವ್ಯಕ್ತಿ ಏನಿದ್ದಾರೆ ಡೆವಿಲ್ ಅನ್ನೋ ವ್ಯಕ್ತಿ, ಸೊ ಇವನಿಗೆ ಒಂದು ಹಿಂದೆ ಒಂದು ಪಾಸ್ಟ್ ಇದೆ. ಸೊ ಆ ಪಾಸ್ಟ್ ಏನು ಅಂತ ಚಿತ್ರದಲ್ಲಿ ನೋಡಬೇಕಾಗುತ್ತೆ. ಜೊತೆಗೆ ಇವಾಗ ಪ್ರೆಸೆಂಟಲ್ಲಿ ತುಂಬ ಕ್ರೇಜಿ ಆಗಿರುವಂಥ ಒಂದು ಪ್ರೆಸೆಂಟ್ ಇದೆ ಅಂತ ಕೂಡ ತೋರಿಸ್ತಿದ್ದಾರೆ. ಆ್ಯಂಡ್ ಪಾಸ್ಟ್ ಆ್ಯಂಡ್ ಪ್ರೆಸೆಂಟ್ ಎರಡೂ ಕೂಡ ಬ್ಲೆಂಡ್ ಮಾಡಿ ಯಾವ ರೀತಿಯಲ್ಲಿ ಸಿನಿಮಾದಲ್ಲಿ ತೋರಿಸಿರ್ತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ ಸಿನಿಮಾ ರಿಲೀಸ್ ಆದಾಗ. ಆ್ಯಂಡ್ ಅಗೇನ್ ಅಲ್ಲಿ ದರ್ಶನ್ ಸರ್ ಅಷ್ಟೇ ತುಂಬ ಸ್ಟೈಲಿಶ್ ಆಗಿ ಕಾಣಿಸ್ತಿದ್ದಾರೆ. ಕಾಸ್ಟ್ಯೂಮ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ನನಗೆ ಅನಿಸ್ತಿರುವಂಥದ್ದು ಸ್ವಲ್ಪ ಫೇಸಲ್ಲಿ ಫ್ಯಾಟ್ ಸ್ವಲ್ಪ ಜಾಸ್ತಿ ಆಯ್ತು, ಇನ್ನೂ ಸ್ವಲ್ಪ ಫೇಟ್ ಅಂದರೆ ಫೇಸಲ್ಲಿ ಸ್ವಲ್ಪ ಇನ್ನೂ ಸ್ವಲ್ಪ ಸಣ್ಣ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು ಅಂತ ನನಗನ್ನಿಸ್ತು. ಅದು ಬಿಟ್ಟರೆ ಫೈಟ್ ಸೀಕ್ವೆನ್ಸ್ ಎಲ್ಲ ಸಖತ್ತಾಗಿ ಅವ್ರಿಗೆ ಸೂಟ್ ಆಗುತ್ತೆ. ಎಂಥ ಬಾಡಿ ಬಿಲ್ಡ್ರ್ ಎಂಥ ಫೈಟರ್ ಬಂದು ನಿಂತ್ಕೊಂಡ್ರು ಹೊಡೆದಾಕೋ ಅಂತ ಒಂದು ಫಿಸಿಕ್ ದರ್ಶನ್ ಸರ್ಗಿದೆ. ಸೊ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇನ್ನೊಂದು ಸ್ವಲ್ಪ ಫೇಸಲ್ಲಿ ಸ್ವಲ್ಪ ಫ್ಯಾಟ್ ಕಡಿಮೆ ಆಗಿದ್ದಿದ್ರೆ ಇನ್ನೂ ಸಖತ್ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿ ಸಖತ್ ಖಡಕ್ಕಾಗಿ ಕಾಣೋರು. ಬಟ್ ಇವಾಗೂ ಕೂಡ ಅಷ್ಟೇ ಫೈಟ್ ಸೀಕ್ವೆನ್ಸಲ್ಲೆಲ್ಲ ಅವ್ರನ್ನ ಮಾಸಲ್ಲಿ ಸ್ವಲ್ಪ ಮೀರ್ಸೋದು ಕಷ್ಟನೇ ಬೇರೆಯವರಿಂದ. ಬಟ್ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಆ ಒಂದು ಡೆವಿಲ್ the hero ಅಂತ ಏನು ಇದು ಮಾಡಿದರು, ಸೊ ಅದನ್ನು ಓನ್ಲಿ ಡೆವಿಲ್ ಅಂತ ಮಾತ್ರ ಇಲ್ಲಿ ಇವಾಗ ತೋರಿಸಿದ್ದಾರೆ. ಬಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡ್ಬೇಕು ಯಾವಾಗ ಸಿನಿಮಾ ರಿಲೀಸ್ ಆಗುತ್ತೆ ಆ್ಯಂಡ್ ಮುಂದಿನ ಶೂಟಿಂಗ್ ಎಲ್ಲಿವರೆಗೂ ಬಂದಿದೆ ಅಂತ ಇನ್ನೂ ಬಿಟ್ಕೊಟ್ಟಿಲ್ಲ. ಸೊ ಇವಾಗ ನಿಮ್ಗೆ ಗೊತ್ತಿರೋಂಗೆ ಇತ್ತೀಚಿನ ಕೆಲವೇ ದಿನಗಳ ಹಿಂದೆ ಸೊ ಅವರು ಹೊರಗಡೆ ಬಂದಿದ್ದಾರೆ. ಆ್ಯಂಡ್ ಅವರ ಒಂದು ಹೆಲ್ತ್ ಇಶ್ಯೂ ಕೂಡ ಇದೆ. ಆ್ಯಂಡ್ ಜಿಮ್ಮು ಅದು ಇದೆಲ್ಲ ಫಿಟ್ನೆಸ್ ಬಗ್ಗೆ ಜಾಸ್ತಿ ಇವಾಗ ಕಾಳಜಿ ವಹಿಸ್ತಿದ್ದಾರೆ. ಇನ್ನೇನು ಸಿನಿಮಾ ಶೂಟಿಂಗಲ್ಲೂ ಕೂಡ ಭಾಗವಹಿಸಿದ್ದಾರೆ ಅಂತ ಅನ್ಕೊತೀನಿ. ಸೊ ಇನ್ನೇನಾರ ಅಪ್ಡೇಟ್ ಇದ್ದರೆ ನಿಮಗೆ ತಿಳಿಸ್ತೀನಿ. ಒಟ್ಟಿನಲ್ಲಿ ಈ ಒಂದು ಟೀಸರ್ನ ನೋಡಿ ಅವರ ಅಭಿಮಾನಿಗಳು ಎಂಜಾಯ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.